ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಬೆಣ್ಣಿಹಳ್ಳಿ ಗ್ರಾಮದಲ್ಲಿ ಕಿಡಿಗೇಡಿಗಳ ದುಷ್ಕೃತ್ಯದಿಂದ ರೈತನ ಮೆಕ್ಕೆಜೋಳ ರಾಶಿಗೆ ಬೆಂಕಿ ಹೊತ್ತಿಕೊಂಡು ಲಕ್ಷಾಂತರ ರೂಪಾಯಿ ಮೌಲ್ಯದ ಧಾನ್ಯ ಸುಟ್ಟು ಕರಕಲಾದ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಮಡಿವಾಳರ ಕಾಡಪ್ಪ ಮಂಜಪ್ಪ ಎಂಬ ರೈತ 3 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಮೆಕ್ಕೆಜೋಳವನ್ನು ತೆನೆ ಮುರಿದು ಕಣದಲ್ಲಿ ರಾಶಿ ಹಾಕಿ ಇರಿಸಿದ್ದರು. ಆದರೆ ಕಣದಲ್ಲಿ ಯಾರೂ ಇಲ್ಲದ ವೇಳೆ ಅಜ್ಞಾತ ಕಿಡಿಗೇಡಿಗಳು ಬೆಂಕಿ ಇಟ್ಟಿದ್ದು, ಕ್ಷಣಧರ್ಮದಲ್ಲಿ ಬೆಂಕಿ ವ್ಯಾಪಕವಾಗಿದ್ದು ಹಬ್ಬಿ ಸಂಪೂರ್ಣ ರಾಶಿ ಭಸ್ಮವಾಗಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಬೆಂಕಿಯನ್ನು ನಂದಿಸಿದರು. ಅಷ್ಟರೊಳಗೆ ಹೆಚ್ಚಿನ ಹಾನಿ ಸಂಭವಿಸಿದೆ. ಈ ಕುರಿತು ಚಿಗಟೇರಿ ಪೊಲೀಸ್ ಪ್ರಕರಣ ದಾಖಲಿದ್ದು, ಪೊಲೀಸರು ತನಿಖೆಗೆ ಕೈಗೊಂಡಿದ್ದಾರೆ. ವರದಿ ಬಿ ಸಲೀಂ ಸಾಬ್ ಉಮ್ಮಲಗಟ್ಟಿ, Satya Suddi News Kannada, Harapanahalli.
ಹಾಂ, ಬೇಡ ಬಿಡು, ಬೇಡ.
ಮೇಲೆ ಲೈನ್ ಇಲ್ಲ, ಏನಿಲ್ಲ, ಯಾರು ಬಿಡಿಸಿದ್ರೆ ಬರಂಗಿಲ್ಲ. ಅಲ್ಲಿ ರೋಡ್ ಬ್ಲಾಕ್ ಆಗೈತೆ, ಆ ಕಡೆ ಹೋಗಂಗಿಲ್ಲ. ಈ ಕಡೆದಾಗ ಇಲ್ಲ, ಪಕ್ಕದಾಗ.